ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಅನಿರೀಕ್ಷಿತ ಫಲಿತಾಂಶವನ್ನು ಇಲ್ಲಿನ the Karnataka cooperative ಬ್ಯಾಂಕಿನ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಬ್ಯಾಂಕಿನ ಹೈಕಮಾಂಡ್ ನೀಡುವ ಮೂಲಕ ಜಾಣ ನಡೆ ಅನುಸರಿಸಿದ್ದು, ಅಧಿಕಾರ ಹಂಚಿಕೆ ಸೂತ್ರದಡಿ ಹೊಸ ಅಧ್ಯಕ್ಷರುಗಳನ್ನು ಈ 5 ವರ್ಷದ ಅವಧಿಗೆ ಆಯ್ಕೆ ಮಾಡುವ ನಿರ್ಧಾರವನ್ನು ಕೈಗೊಂಡು ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದೆ. ನೂತನ ಅಧ್ಯಕ್ಷರಾಗಿ ಚೆನ್ನಪ್ಪಗೌಡ ಬಿರಾದಾರ್, ಉಪಾಧ್ಯಕ್ಷರಾಗಿ ಗುರುಲಿಂಗಪ್ಪಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ತಲಾ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಕಾರಣ ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್ ಅವರು ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ಬ್ಯಾಂಕಿನ ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕ ಸತೀಶ್ ಓಸ್ವಾಲ್ ಮಾತನಾಡಿ, ಬ್ಯಾಂಕು ಸದಾ ಅಭಿವೃದ್ಧಿ ಪಥದತ್ತ ಸಾಗಲು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲರಿಗೂ ಅಧಿಕಾರದ ಅವಕಾಶ ದೊರೆಯಬೇಕು ಎಂಬ ನಿಟ್ಟಿನಲ್ಲಿ ಊರಿನ ಹಿರಿಯರು ಕೈಗೊಂಡಿರುವ ನಿರ್ಧಾರಕ್ಕೆ ಬದ್ಧರಾಗಿ ಈ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು.
ಕೇಳ್ತಿದ್ರು. 10 ವರ್ಷದಾಗ ನಾನು ಉಳಿದಂತ ಹಳೆ ಒಳ್ಳೆಯವರು ಎಲ್ಲರೂ ಚಲೋ ಅದಾರ, ಒಬ್ರು ಏನು ಕೇಳಕ್ ಬರ್ತಿಲ್ಲ. ಇದು ಒಂದು ಅಭಿಮಾನದಲ್ಲಿ ಅಭಿಮಾನ ಅವ್ರ ಸತ್ಯ. ಆ ನನಗೇನ್ ಕಾಣ್ತಿರ್ತಾರ, ಮುಂದಿನ ನಾವು ಹೆಂಗ್ ಮಾಡೋದಪ್ಪ ಅಂದ್ರೆ ಇದು ಒಂದು ಎಲ್ಲಿಗಾರ ಒಪ್ಪಿಸ್ಬೇಕಲ್ಲ, ಈ ವ್ಯವಸ್ಥೆ ಒಪ್ಪಿಸ್ಬೇಕಂದಾಗ, ಈ ಊರಿಗೆ ಒಪ್ಪಿಸ್ಬೇಕಂದಾಗ ನನ್ನ ಋಣ ಮುಕ್ತ ಇರ್ತದೆ. ಅಂದ್ರೆ ನಾನು ಅವ್ರು ಕೊಟ್ಟಂತ ಪ್ರೀತಿಗೆ ಹೊಳ್ಳಿ ನಾ ಊರಿನವ್ರು ಕೊಟ್ಟಾಗ ಐತಿ. ಇವತ್ತು ಹೆಂಗ್ ಅನ್ಸೈತೆ ಅಂದ್ರೆ, ಯಾರೇ ಏನೇ ಮಾಡಿದ್ರೆ, ನಾನೇ ಏನೋ ತಪ್ಪು ಮಾಡಿದ್ರ, ನೀವು ಇಷ್ಟೆಲ್ಲ ಜನ ಬಂದು ಕೇಳಕ್ ಅಧಿಕಾರ ಅದ. ನೀವೆಲ್ಲರೂ ಬಂದು ಯಾಕೆ ಸರ್ ತಪ್ಪು ಮಾಡಿದ್ರಿ, ಯಾಕೆ ಮಾಡಿದ್ರೆ ಅಂತ ಕೇಳಾಕ ನಿಮ್ಗೆ ಒಂದ್ ಇದು ಬಿಗಿ ಬಸ್ ಉಳಿತು. ಇಲ್ಲಾಂದ್ರ ನಾನು ಒಂದ್ 800 ಮಾಡ್ಕೊಂಡೆ, ಅವ 1000 ಮಾಡ್ಕೊಂಡ ಅಂದ್ರೆ ಅಜರಾಮರ್ ನಾವೇ ಇರೋದ ಇದು ವ್ಯವಸ್ಥೆ. ಇದು ನಮ್ಮ ಮನಸ್ಥಿತಿಗಳು ನಾವು ಗಟ್ಟಿ ಮಾಡ್ಕೋಬೇಕು, ಬಿಡಬೇಕು, ವ್ಯವಸ್ಥೆ ಬಿಡಬೇಕು. ಮುಂದಿನ ದಿನಮಾನ ಮತ್ತೊಬ್ಬರಿಗೆ ಅವಕಾಶಗಳು ಮಾಡಿಕೊಡ್ಬೇಕು ಮತ್ತು ಹೊಸ ನೀರಾಗಬೇಕು. ನಾವು ನಿಂತು ಪ್ರಾಮಾಣಿಕವಾಗಿ ಯಾರು ಇರ್ತಾರೋ ಅವ್ರು ಕಾಯ್ಬೇಕು. ಈ ಹಿರಿಯರ ಸುಪರ್ದಿ ಒಳಗೆ ನಾವೆಲ್ಲರೂ ಕೂಡಿ ಈ ಬ್ಯಾಂಕ್ ಕಟ್ಟಾಕ ಮಾಡೋಣ. ಮತ್ತ ನಾನು ಹೇಳ್ದಂಗ ನಾನು ಬ್ಯಾಂಕಿನ ವ್ಯವಸ್ಥೆ ಒಳಗೆ ನಮ್ಮ ಡೈರೆಕ್ಟರ್ಸ್ ಯಾರೇ ಇರ್ಲಾಕ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಮಂಗಲ ದಾರ್ಲೆ ಕಟ್ಟಿದ್ದು, ಜಗ ಕಟ್ಟಿದ್ದು, ಶೃಂಗಾರ ಗೌಡ್ರಿಗೆ ಲೆಕ್ಕ ಕೊಡುವ ಗೌಡ್ರಿದ್ರ ಲೆಕ್ಕ ಮುಚ್ಚಲ್ಲಿ ಅಂತಿದ್ರು. ನಾವು ಯಾರೇ ಅಪಾಯಿಂಟ್ಮೆಂಟ್ ನಾವು ಭಾಳ ಮಂದಿ ಹೇಳಿದ್ರು ಡೈರೆಕ್ಟರ್ಸ್, ನಮ್ಮಲ್ಲಿ ಅಭಿಪ್ರಾಯ ಬ್ರಾಂಚ್ ಮಾಡ್ರಿ, ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ. ಹೌದು, ಬ್ರಾಂಚ್ ಮಾಡಿದ್ರೆ ಎದಕ್ಕೆ? ಇದಕ್ಕೆಲ್ಲ ರೊಕ್ಕ ತೊಗೊಳಕಲ್ಲ ನೀವು ಸರ. ನಾವು 9 ವರ್ಷ ನಾನು ಅಧ್ಯಕ್ಷ ಆದಾಗ 2015ರಾಗ ಅಂದ್ರೆ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿ ಹೆಂಗಾಗಬೇಕು, ಜನರಿಗೆ ಅನುಕೂಲ ಆಗ್ಬೇಕಂತ ಅಭಿಪ್ರಾಯ ಇರ್ಬೇಕು ನಿಮ್ದು. ನಾವು ಬ್ಯಾಂಕಿಗೆ ಬಂದಾಗ 8 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಇತ್ತು ಇವರೆಲ್ಲ ಇದ್ದಾಗ. ನಾನು ಇವತ್ತು ಈಗ ಬಿಡಾಕತ್ತಿನ ಬ್ಯಾಂಕ್ ಅಂದ್ರೆ ನಾನು ಡೈರೆಕ್ಟರ್. ಇವತ್ತು 28 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಐತಿ. ಪ್ರತಿ ವರ್ಷ 2ರಿಂದ 3 ಕೋಟಿ ರೂಪಾಯಿ.
ಅಂದ್ರೆ ಹ್ಯಾಂಗ್ ಮಾಡ್ಬೇಕಂದ್ರ ಪ್ಲಾನ್ ಇತ್ತು. ನಾನು ಯಾವುದೇ ವಿಷಯದಲ್ಲಿ ಎಲ್ಲರೂ ಹೇಳ್ತಾರ, ಸತೀಶ್ ಬಾರಿ ಪ್ಲಾನರ್, ಪ್ಲಾನ್ ಮಾಡ್ತಾರ. ಪ್ಲಾನ್ ಅಲ್ಲ, ನಾನು ಚಿಂತನೆ ಮಾಡ್ತೀನಿ. ಈ ಬ್ಯಾಂಕ್ ವ್ಯವಸ್ಥೆ ಇದು ನನ್ನ ಕೈಯಾಗ ಸುಂದರ ನಾರಾಯಣ ಪಟ್ಟೋಗತ್ತ ಹೆಂಗ್ ಮುಂದೆ ಯಾರಿಗೆ ಕೊಡಬೇಕು ಅಂದ್ರೆ ಅದು ಚಿಂತನೆ ಮಾಡಿದಾಗ ಆಗ್ತೈತಿ. ನನ್ನ ಸ್ವಾರ್ಥಕ್ಕೆ ನಾ ಮಾಡ್ಕೊಂಡ್ರೆ ಆಗೋದಿಲ್ಲ. ನಾವು 8 ಕೋಟಿ ಇತ್ತು, ಇವತ್ತು 29 ಕೋಟಿ ರೂಪಾಯಿ ಸ್ವಲ್ಪ ಬಂಡವಾಳ ಐತಿ. ನ್ಯಾಷನಲೈಸ್ ಬ್ಯಾಂಕ್ನವ್ರು ಇವತ್ತು ಎಷ್ಟೆಲ್ಲ ವ್ಯಾಪಾರಸ್ಥರು 9% ಗೋಲ್ಡ್ ಲೋನ್, 11% OD, 10% warehouse ಕೊಡ್ತೀವಿ. ಯಾವ ಬ್ಯಾಂಕ್ನಾಗ ಕೊಡ್ತಾರೆ ಸರ್? ನ್ಯಾಷನಲ್ ಬ್ಯಾಂಕ್ನಾಗ ಯಾವ ಬ್ಯಾಂಕ್ನಾಗ ಕೊಡೋದಿಲ್ಲ. ಯಾವ ಬ್ಯಾಂಕಿಗೆ ಹೋದ್ರು ನಿಮ್ಗೆ ಇಷ್ಟೊಂದು ಸಿಗುದಿಲ್ಲ. ನಾವೆಲ್ಲ ಬಂದಾಗ 11% ರೇಟ್ ಆಫ್ ಇಂಟ್ರೆಸ್ಟ್ ಆಗಿ FD ಇದ್ವಿ. ನಾವು ಲೋನು 12% ಮಾಡ್ತಿದ್ವಿ. 1% ಮಾರ್ಜಿನ್ದಾಗ ಬ್ಯಾಂಕ್ ಹೆಂಗೆ ನಡೆಸ್ಬೇಕಂತ ಯಾವ ಇವತ್ತು ಪರಿಸ್ಥಿತಿ ಇಲ್ಲ. ನಾವು 6 ತಿಂಗಳಿಗೊಮ್ಮೆ ರೇಟ್ ರಿವ್ಯೂ ಮಾಡ್ತಿದ್ವಿ. ಇದು ಇಷ್ಟು ಮಾಡಿದ್ರೆ ಇಷ್ಟು ಲೋನಿಗೆ ಎಷ್ಟು ಕಡಿಮೆ ಆಗ್ತೈತಿ, 1% ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಮಾಡಿದ್ರೆ 1 ಕೋಟಿ ಲುಕ್ಸಾನ ಆಗ್ತೈತಿ. FD 1% ಹೆಚ್ಚು ಮಾಡಿದ್ರೆ ಅದು 1 ಕೋಟಿ, 2 ಕೋಟಿ ಲುಕ್ಸಾನ ಆಗಿ ಬ್ಯಾಂಕ್ ಹೆಂಗೆ ನಡೆಸ್ಬೇಕು? ಈಗ ಭಾಳ ಮಂದಿ ಹೇಳ್ತಿದ್ರು ಬ್ಯಾಂಕ್ ಅವ್ರು 50 ಲಕ್ಷ ಮಾಡಿದಾರ, ಅವ್ರು ಮಾಡ್ಯಾರ, ಅವ್ರವ್ರ ವ್ಯವಸ್ಥೆ ಒಳಗದಾರ. ನಾವು 80 ಲಕ್ಷ ಮಾಡಲ್ಲ, 90 ಲಕ್ಷ ಮಾಡಲ್ಲ. ನಮ್ಮ ರೇಟ್ ಆಫ್ ಇಂಟ್ರೆಸ್ಟ್ನಾಗ ನೀವು ಯಾರೋ ಸಾಲ ಕೊಟ್ಟಿಲ್ಲ, ನೀವು ಯಾರಿಗಾರ ಅನುಕೂಲ ಆಗ್ಯಾವ, ಅವ್ರವ್ರ ವ್ಯವಸ್ಥೆ, ಒಂದೊಂದು ವ್ಯವಸ್ಥೆಯಲ್ಲಿ ಅವ್ರವ್ರ ಪ್ರತಿಬಂಧ ಇರ್ತಾರ. ಈಗ ಇವರು ಹಾಕಿದಾರ, ನಾವೆದಕ್ಕೆ ಹಾಕ್ಬಾರ್ದು ಸರ್? ನಾವೇನ್ ನೀವೆಲ್ಲ ಕರ್ಕೊಂಡ್ ಬಂದಿರಿ, ಕರ್ಕೊಂಡ್ ಬಂದು ಕುಂದ್ರಿಸಿದ್ರಿ, ಬಿಟ್ಟು ಹೋಗ್ಬೇಕು. ಈ ವ್ಯವಸ್ಥೆ ಮನಸ್ಥಿತಿ ಒಳಗೆ ಕಷ್ಟ.
ಬ್ಯಾಂಕಿನ ಅಧ್ಯಕ್ಷ ಚೆನ್ನಪ್ಪಗೌಡ ಬಿರಾದಾರ್ ಮಾತನಾಡಿ, ಬ್ಯಾಂಕಿನ 5 ವರ್ಷದ ಅವಧಿಯಲ್ಲಿ ನಾಲ್ವರಿಗೆ ಅಧಿಕಾರ ಹಂಚಿಕೆ ಸೂತ್ರದಡಿ ನಿರ್ದೇಶಕರುಗಳಿಗೆ ಅವಕಾಶ ಕಲ್ಪಿಸಿದ್ದು, ತಲಾ 15 ತಿಂಗಳಂತೆ ಬದಲಿ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗುತ್ತದೆ. ಆರಂಭದಲ್ಲಿ ನನಗೆ ಅವಕಾಶ ದೊರೆತಿದ್ದು, ಮುಂದಿನ ದಿನಗಳಲ್ಲಿ ಪ್ರಭುರಾಜ್ ಕಲಬುರ್ಗಿ, ರಾಜಶೇಖರ್ ಕರಡ್ಡಿ, ನಿಂಗಣ್ಣ ಚಟ್ಟೇರ್ ಅವರಿಗೆ ಹಿರಿಯರ ಅಣತಿಯಂತೆ ಅಧ್ಯಕ್ಷ ಸ್ಥಾನ ಕಲ್ಪಿಸಲಾಗುವುದು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೂ ಬದಲಾವಣೆ ಇರಲಿದೆ ಎಂದು ಹೇಳಿದರು.
ಅಧ್ಯಕ್ಷನನ್ನು ಮಾಡಿದ ನಮ್ಮೆಲ್ಲ ನಿರ್ದೇಶಕ ಮಂಡಳಿಗೂ ಹಾಗೂ ಊರಿನ ಗುರು ಹಿರಿಯರಿಗೂ ನಮಸ್ಕರಿಸಿ
ಅವ್ರಿಗೆಲ್ಲರಿಗೆ
ನಮಸ್ಕರಿಸುತ್ತೇನೆ. ಈ ಅಂದ್ರೆ ಈ ಸದ್ಯ ನಾಲ್ಕು ಮಂದಿ ಅದ್ರಿ. ನಾವು 15 ತಿಂಗಳ, ಆಮೇಲೆ ಕಲಬುರಗಿ ರಾಜು 15 ತಿಂಗಳ, ಆಮೇಲೆ ಕರಡಿ ರಾಜು 15 ತಿಂಗಳ, ಆಮೇಲೆ ಚಟ್ಟರ್ ನಿಂಗಣ್ಣವ್ರು 15 ತಿಂಗಳ. ಈ 5 ವರ್ಷದಲ್ಲಿ ನಾಲ್ಕು ಮಂದಿ ಅಧ್ಯಕ್ಷ, ಉಪಾಧ್ಯಕ್ಷ ಅದೇ ರೀತಿ.
ಸೇಮ್.
ಮುಂದಿನ ತೀರ್ಮಾನದಾಗ ಎಲ್ಲರೂ ಸೇರಿ ಒಟ್ಟಿಗೆ ಹೆಚ್ಚೆಚ್ಚಿಗೆ ಡೆವಲಪ್ಮೆಂಟ್ ಮಾಡೋ ಜವಾಬ್ದಾರಿ ಹೊಂತೇವಿ. ನಮ್ಮ ಮಾಜಿ ಅಧ್ಯಕ್ಷರಿದ್ದಾರೆ, ನಮ್ಮ ಹಿರಿಯ ನಿರ್ದೇಶಕರೆಲ್ಲ ನಮ್ಮ ಸ್ನೇಹಿತರಿದ್ದಾರೆ. ಎಲ್ಲರೂ ಕೂಡಿ ಯಾವುದೇ ತಪ್ಪು ತಡಿ ಇಲ್ಲಾರ್ದಂಗೆ ನಿಭಾಯಿಸ್ಕೊಂಡು ಹೋಗ್ತೇವೆ ಅಂತೇಳಿ ತಮ್ಮಲ್ಲಿ ಕೇಳ್ಬೋದು.
ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು, ಸಿಬ್ಬಂದಿ ಸನ್ಮಾನಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.